ಈ ಸಿನಿಮಾದ ಟೈಟಲ್ ಲಾಂಚ್ ಸಾಕಲ್ಲ.
Title launch.
Cinema ನನಗೆ ಹೊಸದು, ರಾಜಕೀಯ ಹಳಬ ನಾನು, ಸಿನಿಮಾ ಹೊಸದು. ಮೊದಲನೇ ಸಿನಿಮಾ ಪಿಂಕ್ ನೋಟ್ ಅಂತೇಳಿ ಭಾವನಾ ಮೆನನ್ ಮತ್ತು ಲವ್ಲಿ ಪ್ರೇಮ್ ಅವರ ಇದರಲ್ಲಿ ಈಗ 90% ಶೂಟಿಂಗ್ ಮುಗಿದೋಗಿದೆ. ಇನ್ನೊಂದು 10% ಇಲ್ಲಿ ಬೆಂಗಳೂರಲ್ಲಿದೆ. ದುಬೈ, ಅಜರ್ಬೈಜಾನ್ ಅದೆಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಈಗ ಎರಡನೇ ಚಿತ್ರ ನಮ್ಮ ಸ್ನೇಹಿತ ರಾಮು ಭಾಳ ದಿನಗಳಿಂದ ಇದು ಭಾಳ ಚೆನ್ನಾಗಿದೆ ಕತೆ, ಇದು ಮಾಡ್ರಣ ನೀವು ಅಂತ ಬರ್ತಾಯಿದ್ದ. ಹಾಗಾಗಿ ಚೆನ್ನಾಗಿ ಮಾಡಪ್ಪ, ಜನಗಳಿಗೆ ಸಿನಿಮಾ ನೋಡಿ ಏನೋ ಅದರಲ್ಲಿ ಒಂದು ಆದ್ಕೋಬೇಕು, ಅವರು ಆಯ್ಕೆ ಮಾಡ್ಕೋಬೇಕು. ಸಿನಿಮಾ ಬರೀ ದುಡ್ಡು ಮಾಡೋಕ್ಕೆ ಸಿನಿಮಾ ಮಾಡೋದಲ್ಲ, ಜನಗಳಿಗೂ ಬೇಕಾಗಂಥ ಸಿನಿಮಾ ಮಾಡು, ನಾನು ಸಪೋರ್ಟ್ ಮಾಡ್ತೀನಿ ಅಂತೇಳಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟೆ. ಒಳ್ಳೆ ಸಿನಿಮಾ ಮಾಡ್ತೀವಿ ನಾವೆಲ್ಲರೂ ಸೇರಿ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
76ನೇ ಇಸ್ವಿಯಿಂದ ಸಿನಿಮಾ ರಂಗದಲ್ಲಿರೋದು ನಾನು. ನಮ್ಮ ಉಸಿರಲ್ಲಿ ಉಸಿರಾಗಿ, ಜೀವದಲ್ಲಿ ಜೀವವಾಗಿ, ರಕ್ತದಲ್ಲಿ ರಕ್ತವಾಗಿ ಬೆಳ್ತಾ ಇರೋ ಪತ್ರಿಕಾ ಮಾಧ್ಯಮ ಮಿತ್ರರು ನಿಮ್ಮ ನಿಮ್ಮ ಪಿಕ್ಚರ್ ಇದು ಅಂದ್ಕೊಂಡು ಪ್ರಚಾರ ಕೊಟ್ಟು ಇದಕ್ಕೆ ನೀವು ಆಶೀರ್ವಾದ ಮಾಡಿ ಈ ಚಿತ್ರಕ್ಕೆ ನೀವು ಬಲ ತುಂಬಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಬಹುಶಃ ಜೀವನದಲ್ಲಿ ಫಸ್ಟ್ ಟೈಮು ಕೇಳ್ಕೊತಾ ಇರೋದು, ರಿಕ್ವೆಸ್ಟ್ ಮಾಡ್ತಾ ಇರೋದು ಎಲ್ಲರಿಗೂ. ಇದು ಯಾರು ನಿವೇದನೆ, ಇದು ಪ್ರಾರ್ಥನೆ ಆಗಿರುತ್ತೆ ತಮ್ಮಲ್ಲಿ. ಈ ಚಿತ್ರತಂಡನ, ಈ ಸಿನಿಮಾನ Mejestic 2, ಆ ತಾನೇ ಆ Mejestic 2 ಮೆಜೆಸ್ಟಿಕ್ ಹೆಂಗೆ ಮಾಡಿಸ್ಕೊಂತ 25 ವರ್ಷದ ಹಿಂದ್ಗಡೆ ನಮ್ಮ ದಾಸ ಸುದೀಪ್ ಅವ್ರನ್ನ ಹೆಂಗೆ ಕೆತ್ತುತ್ತೋ, darshan ಅವ್ರನ್ನ ಹೆಂಗೆ ಕೆತ್ತುತ್ತೋ ಹಂಗೆ ನಾನು ಸುದೀಪ್ಗೆ ನನಗೆ ಬಂದಿದ್ದು ಪಾತ್ರ ಬಿಟ್ಕೊಟ್ಟೆ ಆ ಕಾಲದಲ್ಲಿ.
darshan
ಅದೇ ನೆನಪು ನೋಡಿ ಯಾವಾಗ ಹೆಂಗೆ ಕೆತ್ತುತ್ತೋ ಹಂಗೆ ಈ ಕಲಾದೇವಿ ನಮ್ಮ ಭರತ್ನ ಕೆತ್ತಿ ಮಡ್ಲಿಗೆ ಹಾಕ್ಕೊಂಡು ತಿದ್ದಿ ತೀಡಿ ಶಿಲ್ಪಿ ಮಾಡಲಿ
ಅದಕ್ಕೆಲ್ಲ ಕಾರಣ ಇವರೇ, ಅವರೇ ಶಿಲ್ಪಿ ಮಾಡಬೇಕು.
ಅಂತ ದೇವ್ರಲ್ಲಿ ಬೇಡ್ಕೊಂಡು, ನಿಮ್ಮಲ್ಲಿ ಬೇಡ್ಕೊಂಡು, ಜನ ಮೆಚ್ಚುಗೆ ಪಡೆದು ಎಲ್ಲರನ್ನೂ ಸ್ವೀಕಾರ ಮಾಡೋ ಥರ ಚಿತ್ರ ಮೂಡಿಬರಲಿ, ಅದಕ್ಕೆ ಪ್ರೇರಣೆ ಭಗವಂತ ನಿಂತ್ಕೊಳ್ಳಿ ಅಂತ ಪ್ರಾರ್ಥನೆ ಮಾಡಿಕೊಂಡು.
ನಮಸ್ಕಾರ. ಸಿನಿಮಾದಲ್ಲಿ ಐದು ಹಾಡುಗಳಿದೆ. ಮೂರು ಫುಲ್ ಸಾಂಗ್ ಇದೆ, ಎರಡು ಬಿಟ್ ಸಾಂಗ್ ಇದೆ. ಒಂದು ಹೀರೋ ಇಂಟ್ರೋ ಅಂತೂ ಇದೇ ಇರುತ್ತೆ. ಭರತ್ ಸರ್ಗೆ ಒಂದು ಇಂಟ್ರೊಡಕ್ಷನ್ ಅಂತ ಒಂದು ಸಾಂಗ್ ಇದೆ. ಒಂದು ಮದರ್ ಸೆಂಟಿಮೆಂಟು, ಒಂದು ಲವ್ ಸ್ಯಾಡ್, ಒಂದು ಡ್ಯೂಯೆಟ್, ರೆಗ್ಯುಲರ್ ಕಮರ್ಷಿಯಲ್ ಪ್ಯಾಟರ್ನ್ಸ್ ಇದು ಆಗಿದೆ ಸರ್. ಅಷ್ಟೇ ಸರ್.
ನನ್ನ ಹೆಸರು ರಾಮು ಅಂತೇಳಿ. ನಾನು ಮೆಜೆಸ್ಟಿಕ್ ಒಂದು ಕಾನ್ಸೆಪ್ಟ್ ಅಂದ್ಕೊಂಡು ನಮ್ಗೆ ಆನಂದಪ್ಪ ಅವರು ಸಿಕ್ಕಿದ್ರು. ಅವ್ರಿಗೂ ನಮಗೂ ಒಂದು 2 ವರ್ಷದಿಂದ ರಿಲೇಷನ್ಶಿಪ್ ಇತ್ತು. ಸೊ ಅವಾಗ ಅವಾಗ ಅವ್ರ ಹತ್ರ ಭೇಟಿ ಮಾಡ್ತಾನೆ ಇರ್ತಿದ್ದೆ ನಾನು. ಅಣ್ಣ, ಈ ಥರ ಒಂದು ಕಾನ್ಸೆಪ್ಟ್ ಇದೆ, ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಒಂದು ಸಲ ಕುತ್ಕೊಂಡು ಒಂದು ಲೈನ್ ಹೇಳಿದೆ. ಸರಿ ಆಯ್ತು, ಏನೋ ಒಂದು ಪ್ಲ್ಯಾನ್ ಮಾಡಪ್ಪ ಅಂತೇಳಿ ಹೀಗೆ ಒಂದು ನಡವಾಟ ಬಂದು ಅದು ಇಲ್ಲಿವರೆಗೂ ಬಂದಿದೆ. ಇನ್ನು ಮುಂದೆ ಎಲ್ಲ ದೇವ್ರ ಇಚ್ಛೆ. ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ನಾನು ಗಾಂಧಿನಗರಕ್ಕೆ ಬಂದೆ. ಓಮ್ ಸಿನಿಮಾದಲ್ಲಿ ಒಂದು ವರ್ಕ್ ಮಾಡಿದೆ ನಾನು ಓಮಲ್ಲಿ. ಸೊ ಉಪೇಂದ್ರ ಅವ್ರ ಫಸ್ಟು ಸಿನಿಮಾದಲ್ಲಿ ನಾನು ವರ್ಕ್ ಮಾಡಿದೆ, ತೆರೆ ಹಿಂದೆ ವರ್ಕ್ ಮಾಡಿದ್ದೆ. ಹಲವಾರು ನಿರ್ದೇಶಕರ ಜೊತೆ ನಾನು ವರ್ಕ್ ಮಾಡಿದ್ದೀನಿ. ಸೊ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಹುಚ್ಚಿತ್ತು ನನಗೆ. ಒಂದು ಡೈರೆಕ್ಷನ್ ಮಾಡಬೇಕು, ಒಂದು ಇಂಟ್ರೆಸ್ಟ್ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಕಿಚ್ಚಿತ್ತು. ಸೊ ತುಂಬ ವರ್ಷದಿಂದ ಅದು ಕನಸಿತ್ತು, ಅದು ಈಗ ನೆನಸಾಗ್ತಾ ಇದೆ. ಆದರೆ ಏನೋ ಒಂದು ಪ್ರಯತ್ನ ಪಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ಸೊ ಮೆಜೆಸ್ಟಿಕ್ ಫಸ್ಟ್ ಸ್ಕ್ರಿಪ್ಟ್ ಬರೆದಿದ್ದೆ ನಾನು. PN ಸತ್ಯವರು ಸುಂದರ ಪುರುಷ ಒಂದು ಸಿನಿಮಾ ಮಾಡಿದರು. ಸೊ ನಮ್ಮ ಫ್ರೆಂಡು ನನಗೆ ಅವ್ರು ಪರಿಚಯ ಇದ್ರು, ಸತ್ಯಂಗೆ ಪರಿಚಯ ಇರೋ ಫ್ರೆಂಡು ನನಗೆ ಪರಿಚಯ ಇದ್ರು. ಸೊ ಪರಿಚಯ ಇದ್ದಾಗ ಈ ಥರ ನೀನು ಮೆಜೆಸ್ಟಿಕ್ ಒಂದು ಕಾನ್ಸೆಪ್ಟ್ ಅನ್ಕೊಂಡಿದ್ದಾರೆ, ಅವ್ರು ಸುಂದರ ಪುರುಷ ಒಂದು ಸಿನಿಮಾ ಮಾಡಿದ್ದಾರೆ PN ಸತ್ಯ ಅಂತೇಳಿ. ಸೊ ಅಂಜಿ ನಾಗರಾಜ್ ಅವರು ನಾವು ಒಂದು ಸಿನಿಮಾ ವರ್ಕ್ ಮಾಡಿದ್ದು, ಅಲೋಯಮ್ಮ ಅಂತೇಳಿ. ಡೈರೆಕ್ಟ್ರು ಪ್ರೇಮ್ ನಿರ್ದೇಶಕರು, ಅವ್ರು ನಿರ್ದೇಶಕ ಆಗಿದ್ರು, ಅವ್ರು ಕಂಟಿನ್ಯೂಟಿ ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಾಯಿದ್ರು. ಸೊ ಪ್ರೇಮ್ಗೂ ನಮಗೂ ಒಂದು ರಿಲೇಷನ್ಶಿಪ್ ಇತ್ತು ಅವಾಗ. ಅವರು ನಾವು ಭೇಟಿ ಆಗ್ತಾ ಇದ್ದೋ. ಆಗ ಇವಾಗ ಜೋಗಿ ಪ್ರೇಮ್ ಅವ್ರ ಕಂಟಿನ್ಯೂಟಿ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ರು. ಸೊ ಪ್ರೇಮ ನಾವು ಅವಾಗ ಅವಾಗ ಜೊತೆ ಜೊತೆ ಸೇರ್ತಾ ಇದ್ವಿ. ಸೊ ಜೊತೆ ಜೊತೆ ಸೇರ್ತಾ ಇರ್ಬೇಕಾದ್ರೆ ಒಂದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಆ ಪಿಕ್ಚರ್ ಡಬ್ಬಿಂಗ್ ನಡೀತಾ ಇತ್ತು. ಸೊ ಡಬ್ಬಿಂಗ್ ನಡೀತಾ ಇರ್ಬೇಕಾದ್ರೆ ನಾವು ಅವರು ಒಂದು ಕುತ್ಕೊಂಡು ಒಂದು ವರ್ಕ್ ಮಾಡ್ತಾ ಇದ್ವಿ ಹಾಗೇನೆ. ಸೊ ವರ್ಕ್ ಮಾಡ್ಕೊಂಡು ಅವ್ರದ್ದು ರಿಲೇಷನ್ಶಿಪ್ ಬೆಳೀತಾ ಇತ್ತು. ಅಂಜಿ ನಾಗರಾಜ್ ಅವರು ನಾವು ಒಂದು ಕುತ್ಕೊಂಡು ಒಂದು ವರ್ಕ್ ಮಾಡ್ತಾ ಇದ್ವಿ. ಸೊ ಸುಂದರ ಪುರುಷ ಸಿನಿಮಾ ಆದಮೇಲೆ PN ಸತ್ಯವ್ರು ನನಗೆ ಸಿಕ್ಕಿ ನಮ್ಮ ಫ್ರೆಂಡ್ ಅವ್ರಿಗೆ ಕರ್ಕೊಂಡೋಗಿ ಭೇಟಿ ಮಾಡಿಸಿ, ನೀನು ಮೆಜೆಸ್ಟಿಕ್ ಅಂತ ಒಂದು ಸಿನಿಮಾ ಅನ್ಕೊಂಡಿದ್ಯಲ್ಲ, ಟೈಟ್ಲ್ ಹೇಳಿದ್ಯಾ ಅನ್ಕೊಂಡಿದ್ಯಲ್ಲ, ಆ ಸ್ಕ್ರಿಪ್ಟ್ ಇವ್ರಿಗೆ ಹೇಳು ಅಂತೇಳಿ ನಾನು PN ಸತ್ಯವ್ರಿಗೆ ಕತೆ ಹೇಳಿದೆ. ಈ ಥರ ಈ ಥರ ಮೆಜೆಸ್ಟಿಕ್ ಈ ಥರ ಒಂದು ಲೈನ್ ಇದೆ, ಟೈಟ್ಲ್ ಅಂದ್ಕೊಂಡಿದ್ದೀನಿ, ಇದೇ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವರ್ಕ್ ಮಾಡ್ಕೊಂಡು ಒಂದು ವಾರ ಅವ್ರ ಜೊತೆ ಓಡಾಡ್ಕೊಂಡಿದ್ವಿ. ಐಲ್ಯಾಂಡ್ಸ್ ಅಂತ ಒಂದು ಹೋಟ್ಲಿತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಫಸ್ಟ್ ಆ ಹೋಟ್ಲಿಗೆ ದುಡ್ಡು ನಾನೇ ಕಟ್ಟಿದ್ದು 5,000 ರೂಪಾಯಿ ರೂಮ್ ಬಾಡಿಗೆ ಅಂತೇಳಿ. ಸೊ ಒಂದು ತಿಂಗಳು ಆ ಹೋಟ್ಲಲ್ಲಿ ರೂಮ್ ಬಾಡಿಗೆ ಕಟ್ಟಿ ನಾನು ಒಂದು ಸ್ಕ್ರಿಪ್ಟ್ ಮಾಡಿದ್ವಿ. ಅಲ್ಲಿ ಕುತ್ಕೊಂಡು ಒಂದು ತಿಂಗಳು 2 ತಿಂಗಳು ವರ್ಕ್ ಮಾಡಿದ್ವಿ. ಮೆಜೆಸ್ಟಿಕ್ ಅಂತ ಹೇಳಿ ಟೈಟ್ಲ್ ಇಟ್ಕೊಂಡು ವರ್ಕ್ ಮಾಡಿದ್ವಿ. ಸೊ ಆ ಕತೆ ಎಲ್ಲ ಆದಮೇಲೆ ಆಮೇಲೆ ಭಾಮಾ ಹರೀಶ್ ಅವ್ರು ಎಂಟ್ರಿ ಆದ್ರು ಅಲ್ಲಿಗೆ. ಸೊ ಭಾಮಾ ಹರೀಶ್ ಅವರೆಲ್ಲ ಎಂಟ್ರಿ ಆದಮೇಲೆ ಸಂತೋಷ್ ಹೋಟ್ಲಿಗೆ ಶಿಫ್ಟ್ ಆದ್ವಿ. ಸಂತೋಷ್ ಹೋಟ್ಲಿಂದ ಅಲ್ಲೊಂದು ವರ್ಷ ವರ್ಕ್ ಮಾಡಿದ್ವಿ. ಸೊ ಅಲ್ಲೊಂದು ವರ್ಷ ವರ್ಕ್ ಮಾಡಿಕೊಂಡು ಆಮೇಲೆ ರಾಮಮೂರ್ತಿ ಅವರು ಇವರೆಲ್ಲ ಆಮೇಲೆ ಸಿಕ್ಕಿದ್ದು ಅವ್ರಿಗೆ. ಸೊ ಅಲ್ಲಿಗೆ ನನಗೆ ಸಂತೋಷ್ ಹೋಟ್ಲಿಗೂ ಅವ್ರಿಗೂ ನಮಗೊಂದು ಕ್ಲಾಶ್ ಆಯ್ತು. ಅವ್ರಿಗೆ PN ಸತ್ಯಂಗೂ ನಮಗೊಂದು ಕ್ಲಾಶ್ ಆಯಿತು. ಸೊ ಅವ್ರು ನಮ್ಮನ್ನು ಅವಾಯ್ಡ್ ಮಾಡಿ ಸಿನಿಮಾ ಮಾಡಿದ್ರು ಆ ಟೈಮಲ್ಲಿ ಅವರು. ಅದೇ ಕಿಚ್ಕೋಸ್ಕರ ನಾನು Mejestic 2 ಅಂತ ಸಿನಿಮಾ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಪ್ಲಾನ್ ಮಾಡ್ಕೊಂಡು ಅದು ಇಲ್ಲಿವರೆಗೂ ಮುಂದುವರ್ಕೊಂಡು ಬಂದಿದ್ದೀನಿ ನಾನು.
ಮತ್ತು first and mostly I want to thank all the media people. ನಿಮ್ಗಳ ಆಶೀರ್ವಾದದಿಂದನೇ Kannada ಇಂಡಸ್ಟ್ರಿಯಲ್ಲಿ ಇವತ್ತು ಎಲ್ಲ ಹೀರೋಗಳಾಗಲಿ, ಆರ್ಟಿಸ್ಟ್ಗಳಾಗಲಿ, ಇಲ್ಲ ಇನ್ನೊಬ್ಬರು ಶೈನ್ ಆಗಿದ್ದಾರೆ ಅಂದರೆ ಅದು ನಿಮ್ಮಿಂದನೇ. ಸೊ ಅವ್ರಿಗೆಲ್ಲ ಹೆಂಗೆ ನೀವು ಬ್ಲೆಸ್ ಮಾಡಿದಿರೋ, ನಮ್ಮ ಸಿನಿಮಾಗೂ ಹಂಗೆ ಬ್ಲೆಸ್ ಮಾಡಿ, ನನಗೂ ಹಂಗೆ ಬ್ಲೆಸ್ ಮಾಡಿ ನಿಮ್ಮ ಮಡ್ಲಲ್ಲಿ ಹಾಕ್ಕೊಳ್ಳಿ ಅಂತ ನಾನು ಬೇಡ್ಕೋತೀನಿ. ಮತ್ತು ಈ ಚಿತ್ರದ ಬಗ್ಗೆ ಹೇಳಬೇಕು ಅಂದ ತಕ್ಷಣ ನಮ್ಮ ರಾಮಣ್ಣ ನಮಗೆ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ನಾನು ರಂಗಭೂಮಿ ಹಿನ್ನೆಲೆಯಿಂದ ಬಂದಿರೋದು. ಸೊ ಈ ಥರ ಒಂದು ಪಾತ್ರ ಇದೆ ಅಂತ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ಸೊ ಡೆಫಿನೆಟ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಆಮೇಲೆ ಟೈಟ್ಲ್ ಹೇಳಿದ ತಕ್ಷಣವೇ ಖುಷಿ ಆಯಿತು. ಸೊ ಟೈಟ್ಲ್ ಅಂತ ಬಂದಿದ ತಕ್ಷಣ ಫಸ್ಟು ಜ್ಞಾಪನ ಬರೋದೇ ನಮ್ಮ dboss ಅವರು. ಡಿ ಬಾಸ್ಗೆ ಅಪ್ಪಟ ಅಭಿಮಾನಿ. ಫಸ್ಟು ನಾನು ಶಿವಣ್ಣ ಲಾಂಗ್ ಹಿಡ್ಕೊಂಡು ನೋಡಿದ್ರೆ ನೆಕ್ಸ್ಟು ಡಿ ಬಾಸ್ನೇ ನೋಡಿರೋದು. ಸೊ dboss ಅವರು 25ನೇ ವರ್ಷ ಪಾದಾರ್ಪಣೆ ಆಗಿ ಅದೇ ಟೈಮ್ಗೆ ನಮ್ಮ ಈ ಸಿನಿಮಾ ಲಾಂಚ್ ಆಗ್ತಾ ಇರೋದು ನನಗೆ ತುಂಬ ಖುಷಿ ಕೊಡುವಂಥ ವಿಚಾರ. ಅವರಲ್ಲಿ ಅವರು ಒಂದು 2% ಇಲ್ಲ 1% ನಮಗೆ ಬಂದ್ಬಿಟ್ರೆ ಅದೇ ದೊಡ್ಡ ಸಾಧನೆ ನಮ್ಮ ಜೀವನದಲ್ಲಿ ಅನ್ನೋದು. ಇದು ನಮ್ಮ ಮಾದರಿ ಅಣ್ಣವರಂತೆ ನಾನು ಅವ್ರ ಆಶೀರ್ವಾದದಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಈ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ರಾಮಣ್ಣ ಅವರೇ ಸ್ಕ್ರಿಪ್ಟೆಲ್ಲ ಹೇಳ್ತಾರೆ. ನಾನು ಹಿನ್ನೆಲೆಯಾಗಿ ತುಂಬ ತಯಾರಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದು ಸಿನಿಮಾ ಟೈಟ್ಲಲ್ಲಿ ಹೇಳೋಂಗೆ ಇದೊಂದು ಜವಾಬ್ದಾರಿ. Mejestic 2 ಅಂದರೆ Mejestic 2 ಅಂದರೆ ಬರೀ ಒಂದು ಸಿನಿಮಾ ಅಲ್ಲ, ಇದು ಅದೊಂದು ದೊಡ್ಡ ಜವಾಬ್ದಾರಿ. ಯಾಕಂದರೆ ಒಂದು Kannada ಇಂಡಸ್ಟ್ರಿಗೆ ಯಾರು ಮರೆಯಲಾಗದಿರೋಂಥ ಒಂದು ದೊಡ್ಡ ಸ್ಟಾರ್ನ ಕೊಟ್ಟಿರೋ ಸಿನಿಮಾ. ಸೊ ಅದು ನಮಗೆ ಸಿಕ್ಕಿದೆ ಅಂದರೆ ಅದೊಂದು ದೊಡ್ಡ ಜವಾಬ್ದಾರಿ ಅಂದ್ಕೊಂಡು ನನ್ನ 100%, 110% ನಂದು ಎಷ್ಟು ಹಾರ್ಡ್ ವರ್ಕ್ ಆಗುತ್ತೋ ಅಷ್ಟು ಹಾರ್ಡ್ ವರ್ಕ್ ಈ ಸಿನಿಮಾಗಾಗಿ ಏನೇ ಎಂಥದೇ ಇದು ಬಂದರೂ ನಾನು ನಿಂತ್ಕೊಂಡು ಮಾಡಿ ಅದರಲ್ಲಿ ಜಯಿಸ್ತೀನಿ ಅನ್ನೋ ಒಂದು ನಂಬಿಕೆ ನನಗಿದೆ. ಅಷ್ಟೇ 100% ಎಫರ್ಟ್ ನಾನು ಹಾಕಿ ಮಾಡ್ತೀನಿ. ಪ್ಲೀಸ್ ನೀವೆಲ್ಲ ಆಶೀರ್ವಾದ ಮಾಡಿ. ನನಗೆ ಮೀಡಿಯಾ ಅವ್ರ ಸಪೋರ್ಟ್ ಬೇಕು, ಎಲ್ಲರೂ ಸಪೋರ್ಟ್ ಬೇಕು. Thank you sir, thank you for each and every.
ಇದು ನನ್ನ 16ನೇ ಸಿನಿಮಾ, ನಾಯಕಿ ನಟಿಯಾಗಿ ಮಾಡ್ತಾ ಇರುವಂಥ 5 ಸಿನಿಮಾ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಕತೆ ಕೇಳಿದಾಗ ಭಾಳ ಇಷ್ಟ ಆಗಿದ್ದು, ನಾನು ಇದುವರೆಗೂ ಮಾಡಿರುವಂಥ ಸಿನಿಮಾಗಿಂತ ಇದು ಡಿಫ್ರೆಂಟ್ ರೋಲ್ ಆಗಿರ್ಬೋದು, ನನ್ನ ಕ್ಯಾರೆಕ್ಟರ್ ಆಗಿರ್ಬೋದು, ಕಂಪ್ಲೀಟ್ ಚೇಂಜ್ ಇದೆ. ಸೊ ಹಾಗಾಗಿ ಈ ಸಿನಿಮಾ ನನಗೆ ಭಾಳ ಇಷ್ಟ ಆಯಿತು. ಡೈರೆಕ್ಟರ್ ಸರ್ ಕತೆ ಹೇಳಿದಾಗಲೂ ಕೂಡ ಭಾಳ ಖುಷಿ ಆಯಿತು ನನಗೆ. ಕ್ಲೈಮ್ಯಾಕ್ಸಲ್ಲಿ ನನ್ನ ಪಾತ್ರ ಬಹಳ ಚೆನ್ನಾಗಿದೆ. ಸೊ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಆ ಒಂದು ಪಾತ್ರನ. ಯಾಕಂದರೆ ಆ ಸ್ಟೋರಿ ಕೇಳಿದಾಗ ಅಷ್ಟು ಖುಷಿ ಆಯಿತು. ನನ್ನ ಇದುವರೆಗೂ ಮಾಡಿರೋಂಥ ಮೂವಿನಲ್ಲಿ ಯಾವುದೂ ಆ ಥರ ಒಂದು ರೋಲ್ ಇಲ್ಲ. ಸೊ thank you ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ಸರ್, ಹಾಗೆ ಪ್ರೊಡ್ಯೂಸರ್ ಸರ್ ಎಲ್ರಿಗೂ ಕೂಡ.
ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ Mejestic 2 ಮೂವಿಗೆ ಅಂತ ಕೇಳ್ಕೊಳ್ತೀನಿ.
ಬಟ್ ರಾಮು ತುಂಬ ಕಷ್ಟಪಟ್ಟು ಬಂದಿದ್ದಾರೆ. ನಮ್ಮ ಜೊತೆಲಿ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡಿದ್ದಾರೆ. ಇವತ್ತು ಬಂದು ನನ್ನ ಹತ್ರ ಎಲ್ಲ ಹೇಳ್ದ, ಎಲ್ಲ ನೀವೇ ಮಾಡಬೇಕು, ನೀವೇ ಮಾಡಿಕೊಡ್ಬೇಕು ಅಂತ ಹೇಳ್ದ. ಮೆಜೆಸ್ಟಿಕ್ ಅಂದರೆ ಮೆಜೆಸ್ಟಿಕ್ ಸುತ್ತಮುತ್ತನೇ ಸಿನಿಮಾ ನಡೆಯುತ್ತೆ. ಹಾಗಾಗಿ ನಿಮ್ಮ ಆಶೀರ್ವಾದ ಎಲ್ಲ ಇರಲಿ.